ಇವತ್ತಿನ ವ್ಯವಸ್ಥೆಗಳನ್ನು ನೋಡಿದರೆ ಕೆಲವೊಂದು ಸಮಸ್ಯೆಗಳ ಬಗ್ಗೆ ನೇರವಾಗಿ ವಿಡಿಯೋಗಳನ್ನು ಮಾಡಿ ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳ ಗಮನಕ್ಕೆ ನೀಡುತ್ತಾ ಇದ್ದೇವೆ. ನೋಡಿ, ನಿನ್ನೆ ತಾನೇ ಒಂದು ವಿಡಿಯೋ ಮಾಡಿದ್ದೇನೆ. ಕ್ರಷರ್ ಧೂಳು, ಈ ಜಲ್ಲಿಕಲ್ಲು ಮಳೆಗಾಲದಲ್ಲಿ ಹಾಕಿರುವಂಥ ಈಗ ಧೂಳಿನ ಪ್ರಮಾಣ ಬಿಸಿಲಿಗೆ ಈ ಚಿಕ್ಕ ವೆಹಿಕಲ್ನಲ್ಲಿ ಹೋಗುವವರಿಗೆ ಬಹಳಷ್ಟು ಸಮಸ್ಯೆಗಳಾಗ್ತಾ ಇದೆ. ಇದರ ಬಗ್ಗೆ ನಿನ್ನೆ ತಾನೇ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಸಿಕ್ಕಾಪಟ್ಟೆ ಧೂಳು, ಇದ್ರ ಬಗ್ಗೆ ಒಂದು ಗಮನ ಹರಿಸಿ ಅಂತ ಹೇಳಿ. ನೋಡಿ, ತಿರ್ಗಾ ಇವತ್ತು ತಾನೇ ಆ ದೊಡ್ಡ ದೊಡ್ಡ ಜಲ್ಲಿಕಲ್ಲನ್ನ ತಂದು ತಿರ್ಗಾ ಹೊಂಡ ಗುಂಡಿಗಳು ಹಾಕಿದ್ದಾರೆ. ನೋಡಿ, ಇದರ ವ್ಯವಸ್ಥೆಗಳು. ನಮ್ಮ ದೇಶ ಮುಂದಕ್ಕೆ ಹೋಗುತ್ತೋ ಹಿಂದಕ್ಕೆ ಹೋಗುತ್ತೋ ನೀವೇ ನೋಡಿ ಸ್ವಾಮಿ.
ಹೆಜ್ಜೆಯ ಮೇಲೊಂದೆಜ್ಜೆಯ ನಿಟ್ಟುತ ಗೆಜ್ಜೆಯ ಕಾಲ್ಗಳ ದನಿಯ ತೋರುತ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಟ್ಟುತ ಗೆಜ್ಜೆಯ ಕಾಲ್ಗಳ ದನಿಯ ತೋರುತ.